ನೇಕಾರರ ಬಡಾವಣೆಯ ನಿವಾಸಿಗಳು ಸುಮಾರು 2016ರಿಂದ 2025ರವರೆಗೆ ಹೋರಾಟ ಮಾಡಿಕೊಂಡು ಬಂದಿದ್ದರ ಫಲ ಇಂದು ಕೈಗೆ ಬಂದಿದೆ. ಮಾನ್ಯ ಜನಪ್ರಿಯ ಶಾಸಕರಾದಂಥ ಬಿ.ಪಿ ಹರೀಶ್ ರವರು ಇಂದು ನೇಕಾರರ ಬಡಾವಣೆಯ ರಸ್ತೆ ಅಭಿವೃದ್ಧಿಗೆ ದಾವಣಗೆರೆ ಹರಿಹರ ನಗರಾಭಿವೃದ್ಧಿ ಪ್ರಾಧಿಕಾರದಿಂದ 25 ಲಕ್ಷ ರೂಪಾಯಿಗಳ ಸಿಸಿ ರಸ್ತೆ ನಿರ್ಮಾಣದ ಕಾಮಗಾರಿಗೆ ಗುದ್ದಲಿ ಪೂಜೆಯನ್ನು ನೆರವೇರಿಸಿದರು. ಹಾಗೂ ನೇಕಾರರ ಬಡಾವಣೆಯಲ್ಲಿ ಈಗಾಗಲೇ ಅಳವಡಿಸಿರುವ I mask ವಿದ್ಯುತ್ ಕಂಬದ ಲೈಟ್ಗಳನ್ನು ಬೆಳಗಿಸುವ ಮೂಲಕ ಚಾಲನೆಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಅಲ್ಲಿನ ನಿವಾಸಿಗಳು ಉಳಿದ ಕಾಮಗಾರಿ ರಸ್ತೆ ಎರಡು ಬದಿಗಳಲ್ಲಿ ಬಾಕ್ಸ್ ಚರಂಡಿ ಹಾಗೂ ಇನ್ನುಳಿದ ರಸ್ತೆಯ ಸಂಪೂರ್ಣ ಕಾಮಗಾರಿಗೆ ಒತ್ತು ಕೊಟ್ಟು ನೇಕಾರರ ಬಡಾವಣೆಯ ಸಂಪೂರ್ಣ ರಸ್ತೆ ಅಭಿವೃದ್ಧಿ ಮಾಡಬೇಕು ಅಂತ ಮನವಿಯನ್ನು ಸಹ ನೀಡಿದರು. ಶಾಸಕರು ನಿವಾಸಿಗಳ ಕೋರಿಕೆಯ ಮೇರೆಗೆ ಇನ್ನುಳಿದ ಕಾಮಗಾರಿಗಳನ್ನು ಮಾಡಿಸಿಕೊಡುವುದಾಗಿ ಭರವಸೆಯನ್ನು ನೀಡಿದ್ದಾರೆ. ಹಾಗೂ ಹರಿಹರ ನಗರದ ಮತ್ತು ಮಲೆಬೆನ್ನೂರು ಭಾಗದ ಪ್ರಮುಖ ಅಭಿವೃದ್ಧಿ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆಯನ್ನು ನೆರವೇರಿಸಿ ಕಾಮಗಾರಿಗೆ ಚಾಲನೆಯನ್ನು ನೀಡಿದರು. ಕ್ಯಾಮರಾಮ್ಯಾನ್ ಹಜರತ್ ಅಲಿ ಜೊತೆ ವರದಿ L Tippesh, Karnataka Power News 1, Harihara.
ಪ್ರದಾಯನೆ ಓಂ ಸರ್ವ ಓಂ ವಕ್ರತುಂಡಂ ಸದಾ ವಸಂತಂ ಶ್ರೀ ಕರ್ಪೂರ ನೀರಾಂಜನ ಸೇವಿತೆ ನಮೋ ನಮಃ. ಭೂದೇವಿಯೇ ನಮೋ ನಮಃ. ಆವಾಹಯಾಮಿ ಸ್ಥಾಪಿತಾಮಿ ಪೂಜಿತಾಮಿ ಆಸನಂ ಸಮರ್ಪಿತಾಮಿ ರತ್ನಸಿಂಹಾರ್ಪಣ ಪೂಜಿತೆ ನಮೋ ನಮಃ. ಓಂ ತ್ರಯಂಬಕೆ ನಮೋ ನಮಃ. ಆವಾಹಯಾಮಿ ಆಸನಂ ಸಮರ್ಪಿತಾಮಿ ರತ್ನಸಿಂಹಾರ್ಪಣ ಪೂಜಿತೆ ನಮೋ ನಮಃ. ಓಂ ಗ್ರಹದೋಷ ಪೀಡದೋಷ ದೃಷ್ಟಿದೋಷ ನಾನಾದೋಷ ಓಂ ನಮಃ. ಶ್ರೀ ಭೂದೇವಿಯೇ ನಮೋ ನಮಃ. ಜನೇ ನಮೋ ನಮಃ.
ನೀವೇ ಎಲ್ಲರದ್ದು ಮಾಡಿಸ್ಬೇಕಂದ್ರೆ ಪ್ರಶ್ನೆ ಇರ್ತದಿಲ್ಲ. ಹೌದಾ? ನೀವೇ ಮಾಡಿಸ್ಬೇಕಂದ್ರೆ
ಬರ್ರಿ, ನೀವು ಬೂಡ ಮೆಂಬರ್ ಬರ್ರಿ.
ಇಲ್ಲ ಬೇಡ ಬೇಡ ಇಲ್ಲಿ.
ರತ್ನಮ್ಮ ಕಾಣಿಸೋದಿಲ್ಲ ನೋಡಿ. ಈ ಕಡೆ ಸ್ವಲ್ಪ ಬರ್ರಿ, ಈ ಕಡೆ ಬರ್ರಿ.
ಆ ಕಡೆ ಹೋಗಮ್ಮ, ಆ ಕಡೆ ಹೋಗಮ್ಮ, ಆ ಕಡೆ ಹೋಗಮ್ಮ, ಆ ಕಡೆ ಹೋಗಮ್ಮ.
ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ನೀ ಆ ಕಡೆ ನಿಂತ್ಕೊಳ್ಳ. ಅಗಲ ಆಗ್ರಿ, ಅಗಲ ಆಗ್ರಿ. ಹಾಂ ತಿಪ್ಪೇಶಿ.
ನಗರದಲ್ಲಿರುವ ಕಬರ್ಸ್ತಾನ ಅಭಿವೃದ್ಧಿ 20 ಲಕ್ಷ, ನೇಕಾರ ಕಾಲೋನಿ ಆಶ್ರಯ ರಸ್ತೆ ನಿರ್ಮಾಣ ಇದು ಸರ್ 25 ಲಕ್ಷ, ಒಟ್ಟು 95 ಲಕ್ಷ ಇವತ್ತು ನಮ್ಮಿಂದ.
ಅದೊಂದು ರಾತ್ರಿ
ಈ ಕಾಮಗಾರಿಗಳನ್ನು ಉದ್ಘಾಟಿಸಿರ್ತಾರೆ. ಅವರು ವತಿಯಿಂದ.